ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ಇವತ್ತು ಇದ್ದೀವಿ G S P crop science limited ಅನ್ನುವಂತ ಕೀಟನಾಶಕಗಳ ಬಗ್ಗೆ ಎಲ್ಲಾ ವರದಿಯನ್ನು ನೀಡ್ತಾರೆ, ಬನ್ನಿ.
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಕೃಷಿ ಮೇಳದಲ್ಲಿ ಬಿಜಾಪುರದಲ್ಲಿ ನಾವು ಹಾಕಿದಂತ ನಮ್ಮ G S P crop science limited company ವತಿಯಿಂದ ನಾವು ಸ್ಟಾಲ್ ಹಾಕಿದೆವು. ಇಲ್ಲಿ ಏನಪ್ಪಾ ಅಂದ್ರೆ G S P crop science company ಇದೊಂದು Indian M N C company. So ಒಳ್ಳೆ ಮೊಲೆಕುಲು ಕ್ವಾಲಿಟಿ ಒಳಗ ಸಿಕ್ಕಾಪಟ್ಟೆ ರೈತರಿಗೆ ಏನಪ್ಪಾ ಅಂದ್ರೆ ಬೆನಿಫಿಟ್ ಆಗಂತ ಮೊಲೆಕುಲ್ ನಮ್ಮ ಎಲ್ಲಾ ಮೋಸ್ಟ್ ಅಂದ್ರೆ ಹೈಯೆಸ್ಟ್ ಪೇಟೆಂಟ್ ಇರೋಂತ ನಮ್ಮ company G S P crop science ಇಂದ ಹೈಯೆಸ್ಟ್ ಇಪ್ಪತ್ತು ಕಂಪನಿ ಏನಪ್ಪಾ ಅಂದ್ರೆ ಇಪ್ಪತ್ತು ಪ್ರಾಡಕ್ಟ್ ಪೇಟೆಂಟ್ ಅವು. ಇದು ಸ್ಲೇಯರ್ ಪ್ರೋ ಅಂತೇಳಿ ಮೇಜರ್ ಆಗಿ ನಾವು ಗ್ರೇಪ್ ಮ್ಯಾಗ ಮಿಲಿಬಗ್ಗು ಮತ್ತು ಸ್ಟೆಮ್ ಬೋರರ್ ಸಲುವಾಗಿ ಕೊಡ್ತೇವೆ. ಒಂದೇ ಔಷಧ ಎರಡು ಕೀಟ ಬಾಧೆಗಳನ್ನು ಕಂಟ್ರೋಲ್ ಮಾಡುತ್ತೆ. ಮಿಲಿಬಗ್ಗು ಕಂಟ್ರೋಲ್ ಮಾಡುತ್ತಾ, ಸ್ಟೆಮ್ ಬೋರರ್ ಕಂಟ್ರೋಲ್ ಮಾಡುತ್ತೆ.
ಹಾ ಸರ್.
ಅದೇ ರೀತಿ ಏನಪ್ಪಾ ಅಂದ್ರೆ ರೈತರಿಗೆ ಏನ್ ಮೇಜರ್ ಕಾಡೋದು ಏನಪ್ಪಾ ಅಂದ್ರೆ ಉಡ್ದೆ ಅಂತೇಳಿ. ಉಡ್ದೆ ಸಲುವಾಗಿ ನಮ್ದು ಏನಪ್ಪಾ ಅಂದ್ರೆ ಇಂಡಾ ಟಾಪ್ ಬರುತ್ತೆ ಮತ್ತೆ ಇದರಿಂದ ಸ್ಲಿಪ್ ಸಹಿತ ಕಂಟ್ರೋಲ್ ಆಗುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ರೈತರಿಗೆ ಚಾಟ್ನಿ ಮಾಡೋದು ಹತ್ತು ಹದಿನೈದು ದಿವಸ ಒಳಗ ಗೊನಿ ಕರಗುದು ಸಮಸ್ಯೆ ಬಾಳ ಇರುತ್ತೆ, ಪೌಡರ್ ಮಿಲ್ಡು ಸಮಸ್ಯೆ ಇರುತ್ತೆ, ಡೌನಿ ಮಿಲ್ಡು ಸಮಸ್ಯೆ ಇರುತ್ತೆ. ಸೊ ಅದ್ರ ಸಲುವಾಗಿ ಏನಪ್ಪಾ ಅಂದ್ರೆ ವೆಸ್ಪಾ ನೂರು ಲೀಟರ್ ನೀರಿಗೆ ಮೂವತ್ತು ಎಮ್ ಎಲ್ ಹಾಕೊಂಡು ಸಿಂಪಡಣೆ ಮಾಡಿ. ಮತ್ತೆ ಇನ್ನು ಉಳಿದೆಲ್ಲ ಮಾಹಿತಿ ಕೇಳ್ಬೇಕಂದ್ರೆ ನಮ್ದು ಮೈಟ್ಸ್ ಮೇಲೆ ಇದೆ, ಉಳಿದು ಹತ್ತಿ ಬೆಳೆ ಮೇಲೆ ಇದೆ, ಸುಗರ್ can ಮೇಲೆ ಇದೆ.
ಸರ್, ಇವಾಗ ನಮ್ಮ ಉತ್ತರ ಕರ್ನಾಟಕದಲ್ಲಿ ಕಬ್ಬ ಬಗ್ಗೆ ಏನಾದ್ರು ಕೀಟನಾಶಕಗಳು?
ಹ್ಮ್. ಓ ಕಬ್ಬಿನ ಸಲುವಾಗಿ ನಮ್ದು ಏನಪ್ಪಾ ಅಂದ್ರೆ ಬ್ಯಾಲೆಟ್ ಅಂತ ಹೇಳಿ ಬರ್ತಾ ಇದೆ.
ಹಾ.
ಮತ್ತೆ ಆರ್ಥರ್ ಅಂತ ಹೊಸ ಮೊಲೆಕುಲ್ ಇದೆ, ಆರ್ಥರ್ ಇಲ್ಲಿದೆ.
ಹಾ ಸರ್.
ಇದೇನಪ್ಪಾ ಅಂದ್ರೆ ರೂಟ್ ಗ್ರಬ್ ಸಲುವಾಗಿ major thiacyclam hydrogen oxalate plus clothianidin.
ಹಾ ಸರ್.
ಇದು ಹಾಕಿದ ತಕ್ಷಣ ನಾಲ್ಕನೇ ದಿವಸ ರೂಟ್ ಗ್ರಬ್ ಎಲ್ಲ ಕಿಲ್ಲಾಗಿ ಮೇಲ್ಗಡೆ ಬಂದ್ಬಿಡುತ್ತೆ.
ಹಾ ಸರ್.
ಸದ್ಯ ಇದೇನಪ್ಪಾ ಅಂದ್ರೆ ಈ ಕೆಮಿಕಲ್ ಯಾರ ಹತ್ರನೂ ಇಲ್ಲ.
ಹಾ ಸರ್.
ಇದೇನಪ್ಪಾ ಅಂದ್ರೆ ನಮ್ದು ಕಾಂಬಿನೇಷನ್ ಆಗಿ ಒಳ್ಳೆ ಒಳ್ಳೆ ಪೇಟೆಂಟ್ ಇದು ಆದ್ರೂ ಪೇಟೆಂಟ್ ಪ್ರಾಡಕ್ಟ್ ನಮ್ದು ಇದು ಆರ್ಥರ್ ಅಂತೇಳಿ.
ಹಾ. ಹಾ.
ಇದು ಒಂದು ಎಕರೆಗೆ ನಾಲ್ಕು ಕೆಜಿ ಪ್ಯಾಕೆಟ್ ಯೂಸ್ ಮಾಡೋದ್ರಿಂದ ರೈತರಿಗೆ ಏನಪ್ಪಾ ಅಂದ್ರೆ root grub major sugar cane ಅಲ್ಲಿ ಬರೋದು ರೂಟ್ ಗ್ರಬ್, ರೂಟ್ ಗ್ರಬ್ ಪೂರ್ಣ ಕಂಟ್ರೋಲ್ ಆಗುತ್ತೆ.
ಹಾ.
ಅದೇ ರೀತಿ ಇದು ಪಿ ಸಿ ಟಿ ಅಂತೇಳಿ ಬರ್ತಾ ಇದೆ.
ಹಾ.
ಪಿ ಸಿ ಟಿ ಇದು three way combination.
ಹಾ.
P C T ಅಂದ್ರೆ ಏನಪ್ಪಾ ಅಂದ್ರೆ ಪ್ಯಾರಾಕ್ಲೋಸ್ಟ್ರೋಬಿನ್, ಕ್ಲೋಥಿಯಾನಿಡಿನ್ ಮತ್ತು ಥೈರಮ್. ಸೊ ಪ್ಯಾರಾಕ್ಲೋಸ್ಟ್ರೋಬಿನ್ ಏನ್ ಮಾಡತ್ತಪ್ಪ ಅಂದ್ರೆ ಏರ್ ಬಾರ್ನ್ ಡಿಸೀಸ್ ಕಂಟ್ರೋಲ್ ಮಾಡುತ್ತ, ಅಂದ್ರೆ ಗಾಳಿಯಿಂದ ಬರಂತ ರೋಗಗಳನ್ನ ಕಂಟ್ರೋಲ್ ಮಾಡುತ್ತ. ಕ್ಲೋಥಿಯಾನಿಡಿನ್ ಏನ್ ಮಾಡುತ್ತಪ್ಪ ಅಂದ್ರೆ ನಿಮ್ದು ಟರ್ಮೈಟ್ಸ್ ಆಗ್ಲಿ ರೂಟ್ ಗ್ರಬ್ ಆಗ್ಲಿ ಕಂಟ್ರೋಲ್ ಮಾಡುತ್ತ.
ಹಾ.
ಥೈರಮ್ ಏನ್ ಮಾಡತ್ತಪ್ಪ ಅಂದ್ರೆ ಮಣ್ಣಿನಿಂದ ಬರಂತ ರೋಗಗಳನ್ನ ಕಂಟ್ರೋಲ್ ಮಾಡುತ್ತ.
ಹಾ.
ಅಂದ್ರೆ ಮಣ್ಣಿನಿಂದ ಬರಂತ ನಿಮ್ಯಾಟ್ಸ್ ಆಗ್ಲಿ ಏನಾಗ್ಲಿ ಅನ್ನೋದು ಎಲ್ಲ ಪೂರ್ಣ ಕಂಟ್ರೋಲ್ ಆಗುತ್ತೆ. ಮೂರು ತ್ರೀ ವೇ ಕಾಂಬಿನೇಷನ್ ಅಂತ ಪ್ರಾಡಕ್ಟ್ ಇದು ಜಿ ಎಸ್ ಪಿ ಹತ್ರ ಮಾತ್ರ ಇದೆ.
ಇವಾಗ ಹಣ್ಣುಗಳ ಬಗ್ಗೆ ಸ್ವಲ್ಪ ಯಾವಾದ್ರು ಕೀಟನಾಶಕಗಳು ಇದ್ರೆ?
ಹಣ್ಣು ಅಂದ್ರೆ ಮೇಜರ್ ಬರೋದು ಇಲ್ಲಿ ನಮ್ಮ ಬಿಜಾಪುರದಲ್ಲಿ ಮೇಜರ್ ಬರೋದು ಆ, ಇದು ಹೇಳಿದೆ ಗ್ರೇಪ್ಸ್.
ಹಾ.
ಸೊ ಗ್ರೇಪ್ಸ್ ಬಗ್ಗೆ ಮೊದಲೇ ಹೇಳಿದೆ, ಸ್ಲೇಯರ್ ಪ್ರೋ ಹೇಳಿದೆ, ವೆಸ್ಪಾ ಇದೆ. ಮತ್ತೆ ಇನ್ನೊಂದು ಲಾಸ್ಟಿಗೆ ಬಂದವ್ರಿಗೆ ಲಾಲ್ ಕುಳಿ ಅಂತ ಹೇಳಿ ಬರುತ್ತೆ, ಅದಕ್ಕೆ ಅಮೇಜರ್ ಇದೆ. ಮತ್ತೆ ಬೂರಿ ಸಲುವಾಗಿ ಎಕ್ದಮ್ ಬೆಸ್ಟ್ ಮೊಲೆಕುಲು ಚೀಪ್ ಚೀಪ್, ಎಕ್ದಮ್ ಚೀಪ್ ರೇಟ್ ಅಂದ್ರೆ ಬುರಿ ಸಲುವಾಗಿ ಇದು ಪ್ಲೇಟ್ ಅಂತ ಹೇಳಿ ಬರುತ್ತೆ.
ಹಾ.
ಸಲ್ಫರ್ ಪ್ಲಸ್ ಟೊಬೆಕೊನಜೋಲ್ ಇರೋದ್ರಿಂದ ಇದು ನಲವತ್ತೈದು ದಿವಸ ಮೇಲ್ಪಟ್ಟು ಹೊಡಿಬೇಕು.
ಹಾ.
ಯಾಕೆ ನಲವತ್ತೈದು ದಿವಸ ಮೇಲ್ಪಟ್ಟು ಹೊಡಿಬೇಕು ಅಂದ್ರೆ ದ್ರಾಕ್ಷಿಗೆ ಬರೋದೇ ನಲ ಚಾಟ್ನಿ ಆದ ಪ್ರೂನಿಂಗ್ ಆದ ನಲವತ್ತೈದು ದಿವಸ ಮ್ಯಾಗೆ ಬುರಿ ಬರಕ್ ಸ್ಟಾರ್ಟ್ ಆಗುತ್ತೆ. ಸೊ ಬುರಿ ಬಂದ ಬಳಿಕ ಇದನ್ನ ಪ್ಲೇಟ್ ಏನಪ್ಪಾ ಅಂದ್ರೆ ಉಳಿದೆಲ್ಲ ಬೇರೆ ಕಂಪ್ನಿ ಕಾಸ್ಟ್ಲಿ ಕಾಸ್ಟ್ಲಿ ಔಷಧ ಹೊಡಿಪಕ್ಷ ಇದು ಎಂಟ್ನೂರು ರೂಪಾಯಿ ಕೆಜಿ ಸಿಗುತ್ತೆ ರೈತರಿಗೆ.
ಹಾ.
ಎಂಟ್ನೂರು ಏಳ್ನೂರಿಂದ ಎಂಟ್ನೂರು ರೂಪಾಯಿ ಕೆಜಿ ಸಿಗುತ್ತೆ. ಇದನ್ನ ಆರ್ನೂರು ಲೀಟರ್ ನೀರಿಗೆ ಹಾಕೊಂಡು ಬೆರೆಸಿ ಸಿಂಪಡಣೆ ಮಾಡಿದ್ರೆ ನಿಮ್ದು ತ್ರೀ ವೇ ಆಕ್ಷನ್ ಒಳಗೆ ಕೆಲಸ ಮಾಡುತ್ತೆ.
ಹಾ.
ಬರೋಕ್ಕಿಂತ ಮುಂಚೆನೆ ಹೊಡಿಬಹುದು, ಬಂದ್ ಬಳಿಕ ಹೊಡಿಬಹುದು, ಬರಬಾರ್ದು ಅಂತ ಹೊಡಿಬಹುದು.
ಹಾ.
ಇದನ್ನ ಪ್ಲೇಟ್ ಯೂಸ್ ಮಾಡ್ಬೋದು. ಸರಿ, ಇದು ಏನಪ್ಪಾ ಅಂದ್ರೆ ನಮ್ದು ಸಿಟಿ ಪ್ಯಾರ್ ಹೆಲಿಪ್ರೋ ಅಂತೇಳಿ ಒನ್ ಫಿಫ್ಟಿ ಎಮ್ ಎಲ್.
ಹಾ.
ಇದೇನಪ್ಪಾ ಅಂದ್ರೆ ನಿಮ್ದು ಕೀಡಿ ಸಲುವಾಗಿ, ಆ ಏನಪ್ಪಾ ಅಂದ್ರೆ ನಿಮ್ದು ಕಡಲೆ ಬೆಳೆ ಇರ್ಬೋದು, ದ್ರಾಕ್ಷಿ ಇರ್ಬೋದು, ತೊಗರಿ ಇರ್ಬೋದು. ಇದು ನಮ್ದು ಎಲ್ಲಕ್ಕಿಂತ ಚೀಪ್ ರೇಟ್. ಇದು ಓನ್ ಮಾಲ್ಯಕುಲ್ ನಮ್ದು. ಏನು ಇದು ಒನ್ ಫಿಫ್ಟಿ ಎಮ್ ಎಲ್ ಸಾವಿರ ರೂಪಾಯಿ ಸಿಗುತ್ತೆ.
ರೇಟ್ ಎಷ್ಟು ಸರ್ ಅದು? ಸರಿ.
ಉಳಿದೆಲ್ಲ ಕಂಪ್ನಿ ತಗೊಂಡ್ರೆ ಹತ್ತೊಂಬತ್ ನೂರು, ಎರಡ್ ಸಾವಿರ, ಹದಿನೈದು ನೂರು ಮೇಲ್ಪಟ್ಟಿದೆ.
ಹಾ.
ಬಟ್ ನಮ್ದು ಮಾತ್ರ ಒನ್ ಫಿಫ್ಟಿ ಎಮ್ ಎಲ್ ಸಾವಿರ ರೂಪಾಯಿ ಸಿಗುತ್ತೆ.
ಸರಿ.
ಯಾಕೆ ಇಷ್ಟು ಚೀಪ್ ಅಪ್ಪ ಅಂದ್ರೆ ನಮ್ದು ಓನ್ ಮಾಲಿಕ್ಯೂಲ್ ಇರೋದ್ರಿಂದ, ಪ್ಲಸ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಕಂಪ್ನಿ ಇರೋದ್ರಿಂದ, ನಮ್ದು ಇಂಡಿಯನ್ ಎಲಿಮೆಂಟ್ಸ್.
ಹಾ.
ಸೊ ಇಲ್ಲೇ ತಯಾರಾಗ್ತಾವ, ಇಲ್ಲೇ ರೈತರಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳಿ ರೇಟ್ ಚೀಪ್ ಇರುತ್ತೆ ನಮ್ದು.
ಹಾ.
ಸೊ ಹಿಂಗಾಗಿ ಎಲ್ಲಾ ರೈತರಿಗೆ ಗುರುತಿದ್ದೈತಿ. ಮತ್ತೆ ಇದು ಎಸ್ ಎಲ್ ಆರ್ ಏನಪ್ಪಾ ಅಂದ್ರೆ ಕಾಟನ್ ವೈಟ್ ಫ್ಲೈ ಸಲುವಾಗಿ ಬರುತ್ತೆ, ಎಲ್ಲಾ ರೈತರು ಯೂಸ್ ಮಾಡ್ತಾರೆ.
ಹಾ.
ಸರಿ, ಇನ್ನೊಂದು ನಮ್ದು ಇದು ತಗೋ ಫೈಟರ್. ಇನ್ನೊಂದ್ ಏನಪ್ಪಾ ಅಂದ್ರೆ ಇದು ಒಂದು ಹೊಸ ಪ್ರಾಡಕ್ಟ್ ಮೊನ್ನೆ ಲಾಂಚ್ ಮಾಡ್ಯಾವ ಒಂದು ಫಿಫ್ಟೀನ್ ಡೇಸ್ ಬ್ಯಾಕ್.
ಹಾ ಸರ್.
ಇದು ಹೊಸ ಪ್ರಾಡಕ್ಟ್.
ಎದ್ರ ಬಗ್ಗೆ ಸರ್ ಇದು ಫೈಟರ್ ಅನ್ನೋದು?
ಇದನ್ನು ಕೀಡಿ ಮೇಲೆ ರೀ, ಬೆಂಗಾಲ್ ಗ್ರಾಮ್ ಆಗ್ಲಿ ಅಥವಾ ನಿಮ್ದು ತೊಗರಿ ಆಗ್ಲಿ, ಕೀಡಿ ಇದ್ದಲ್ಲಿ ಏನಪ್ಪಾ ಅಂದ್ರೆ ಇದು ಮಿಥಾಕ್ಸಿಫಿನಜೈಡ್ ಪ್ಲಸ್ ಇಮಾಮೆಕ್ಟಿನ್ ಬೆಂಜೋಯಿಟ್ ಹೊಸ ಮೊಲೆಕುಲು.
ಹಾ. ಹಾ. ಹಾ.
ಇದು ಏನಪ್ಪಾ ಅಂದ್ರೆ ರೈತರಿಗೆ ಒಂದ್ ಸಾ ಮೂರ್ ಸಾವಿರ ರೂಪಾಯಿ ತನಕ ಒಂದು ಲೀಟರ್ ಸಿಗುತ್ತೆ, ನಾಲ್ಕು ಎಕರೆ ಆಗುತ್ತೆ. ಹ್ಮ್, ಕೀಡಿ ಮೇಲೆ ಪೂರ್ಣ ಕಂಟ್ರೋಲ್ ಬರುತ್ತೆ.
ಹಾ.
Thank you, ನಮಸ್ಕಾರ.
ಓಕೆ.